N R S O ವತಿಯಿಂದ ವಾಹನ ದಟ್ಟಣೆ ನಿಯಂತ್ರಣ. ಡಿಸೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ದತ್ತ ಜಯಂತಿ ಹಿನ್ನೆಲೆ ಚಿಕ್ಕಮಗಳೂರು ನಗರದಲ್ಲಿ ಅಧಿಕ ಟ್ರಾಫಿಕ್ ಜಾಮ್ ಇರುವ ಕಾರಣ ಎನ್ಆರ್ಎಸ್ಒ ವತಿಯಿಂದ ಸ್ವಯಂ ಪ್ರೇರಿತವಾಗಿ ಟ್ರಾಫಿಕ್ ಪೊಲೀಸರೊಂದಿಗೆ ಸೇರಿ ವಾಹನ ದಟ್ಟಣೆ ನಿಯಂತ್ರಣ ಕಾರ್ಯವನ್ನು ಮಾಡುತ್ತಿದ್ದಾರೆ. N R S O traffic chief marshal Yadukumar ಅವರು ಮಾತನಾಡಿ, ಡಿಸೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ದತ್ತ ಜಯಂತಿ ಹಿನ್ನೆಲೆ ಚಿಕ್ಕಮಗಳೂರು ನಗರದಲ್ಲಿ ಅಧಿಕ ಟ್ರಾಫಿಕ್ ಜಾಮ್ ಇರುವ ಹಿನ್ನೆಲೆಯಲ್ಲಿ ಎನ್ಆರ್ಎಸ್ಒ ವತಿಯಿಂದ ಸ್ವಯಂ ಪ್ರೇರಿತವಾಗಿ ಟ್ರಾಫಿಕ್ ಪೊಲೀಸರೊಂದಿಗೆ ಸೇರಿ ವಾಹನ ದಟ್ಟಣೆ ನಿಯಂತ್ರಣ ಕಾರ್ಯವನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ಇವತ್ತು, ನಾಳೆ, ನಾಡ್ದು ಮೂರು ದಿವಸ ದತ್ತ ಜಯಂತಿ, ಅನಸೂಯ ಜಯಂತಿ ಇರೋ ಕಾರ್ಯಕ್ರಮದಿಂದಾಗಿ ಎನ್ ಆರ್ ಎಸ್ ಒ ಇಂದ, ನ್ಯಾಷನಲ್ ರೋಡ್ ಸೇಫ್ಟಿ ಆರ್ಗನೈಸೇಷನ್ ಇಂದ ನಾವು ವಾಲಂಟಿಯರ್ಸ್ನ ಪ್ರೊವೈಡ್ ಮಾಡಿದ್ದೀವಿ ಚಿಕ್ಕಮಗಳೂರಿಗೆ. In association with police department. Traffic ಸಿಕ್ಕಾಪಟ್ಟೆ ಟಫ್ ಇರೋದ್ರಿಂದ ನಾವು ಇವತ್ತು ಅವರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ವಾಲಂಟಿಯರ್ಸ್ ಆಗಿ ನಾವು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಈ ಮೂರು ದಿವಸ ನಾವು police ಡಿಪಾರ್ಟ್ಮೆಂಟ್ ಜೊತೆ ವರ್ಕ್ ಮಾಡ್ತೀವಿ. ಹಾಗೂ ಟ್ರಾಫಿಕ್ ರೂಲ್ನ ಚಿಕ್ಕಮಗಳೂರು ಜನತೆ ದಯವಿಟ್ಟು ಟ್ರಾಫಿಕ್ ರೂಲ್ನ ಫಾಲೋ ಮಾಡಿ. ಎಲ್ಲೆಲ್ಲೋ ರಾಂಗ್ ಪಾರ್ಕಿಂಗ್ ಮಾಡೋದು, ಆ, ಮತ್ತೆ ಎಲ್ಲೋ ಒಂದ್ ಕಡೆ ರಾಂಗ್ ರಫ್ ಆಗಿ ಹ್ಯಾಂಡಲ್ ಮಾಡೋದು ವೆಹಿಕಲ್ಗಳನ್ನ, ಆ ಥರ ಡ್ರಿಂಕ್ ಆ್ಯಂಡ್ ಡ್ರೈವು ಅಂತೆಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಅಷ್ಟೇ ಕೇಳ್ಕೊಂತೀನಿ ಜನತೆ ಹತ್ರ. Thank you very much. ಮತ್ತೆ ಆದಷ್ಟು ಈಗ ಇನ್ನು ಮೂರು ಮೂರು ದಿವಸ ಜನಸಂದಣಿ ಜಾಸ್ತಿ ಇರೋದ್ರಿಂದ ಚಿಕ್ಕಮಗಳೂರಲ್ಲಿ ಪೊಲೀಸವರಿಗೆ ದಯವಿಟ್ಟು ಸಹಕಾರ ಮಾಡಿ. ದಯವಿಟ್ಟು ಎಲ್ಲರಿಗೂ ಸುಮ್ಮನೆ ಕೇಳ್ಕೊಳ್ಳೋ ಅಂತ ಒಂದು ವ್ಯವಸ್ಥೆ ಆಗುತ್ತೆ. Thank you very much.
ಈ ಸಂದರ್ಭದಲ್ಲಿ ವಿನಯ್ ಕುಮಾರ್, ಗಿರಿಧರ್ ರಾಜರಸ್, ವಿನಯ್ ಉಪಸ್ಥಿತರಿದ್ದರು.